ನಮಸ್ಕಾರಪ್ಪ ಎಲ್ಲ ಮಂದಿಗ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೇನಿ. ಇವತ್ತು ಎಲ್ಲ ದೇವ್ರಿಪ್ಪ ಅಂತಂದ್ರ ಶ್ರೀ ಹನುಮಾನ ಮಂದಿರ ದೇವಸ್ಥಾನ ಹುಲಕುಂದ ಎಂಬ ಗ್ರಾಮದಾಗದೀವಿ. ದೋಸ್ತರ, ಹೇಳ್ಬೇಕ್ರಿಪ್ಪ ಅಂತಂದ್ರ ಲಾಸ್ಟ್ ಟೈಮ್ ರಾಮಲಿಂಗೇಶ್ವರ ದೇವಸ್ಥಾನದ ವಿಡಿಯೋ ಮಾಡಿದ್ದಿ ಹುಲ್ಕುಂದದ. ಅದೇ ದಿನನೇ ನಾ ಇದನ್ನು ವಿಡಿಯೋ ಮಾಡಿದ್ದೆ ನಾನು, ಮತ್ತೆ ರಿಪೀಟ್ ಆಗಿ ವಿಡಿಯೋ ಅಪ್ಲೋಡ್ ಮಾಡಾಕತ್ತೇನಿ. ದೋಸ್ತರ, ಹೇಳ್ಬೇಕ್ರಿಪ್ಪ ಅಂತಂದ್ರ ಬಹಳ ಒಂದು ಹಳೆಯ ಒಂದು ದೇವಸ್ಥಾನ ಅಂತ ಹೇಳ್ಬೋದು ದೋಸ್ತರ. ಹಂಗ ನಮ್ಮ ಹನುಮಪ್ಪ ಎಲ್ಲಿರ್ತಾನಂದ್ರ ಊರು ಹೊರಗಿರ್ತಾನ, ಊರು ಕಾಯಕಂತಿರ್ತಾನ. ಯಾವುದೇ ಒಂದು ಊರಿಗೆ ಹೋದ್ರೂ ಕೂಡ ಅದರದೇ ಆದಂಥ ದೇವರ ಒಂದು ಆಶೀರ್ವಾದ, ನಮ್ಮ ಹನುಮಪ್ಪನ ಮಾರುತಿ ದೇವರ ಒಂದು ಆಶೀರ್ವಾದ ನಮ್ಮೆಲ್ಲರಿಗೂ ಇರ್ತೈತಿ. ವಿಶೇಷ ಏನಪ್ಪ ಅಂತಂದ್ರೆ ನಾವು ಮಾರುತಿ ದೇವರ ಒಂದು ಆಶೀರ್ವಾದ ಪಡ್ಕೊಳಕ್ ಹೋದ್ವಿ ಅಂತಂದ್ರೆ ಒಂದು ಏನೋ ಒಂದು ಪಾಸಿಟಿವ್ ವೈಬ್ರೇಷನ್ ಇರುತ್ತೆ, ಒಂದು ಏನೋ ಒಂದು ಪಾಸಿಟಿವ್ ಆಗಿ ವೈಬ್ಸ್ ನಮ್ಮ ನಮ್ಮ ಮೇಲೆ ಬರುತ್ತಂತ. ಆ ಒಂದು ಕಾರಣದಿಂದ ನಾವು ಕೂಡ ಶನಿವಾರ ಆಗಲಿ ಯಾವುದೇ ಒಂದು ದಿನ ಆಗಲಿ ಕೂಡ ನಾವು ಮ ಹನುಮಂತನ ದೇವರ ಒಂದು ಆಶೀರ್ವಾದವನ್ನು ಪಡ್ಕೊಂತೇವಿ. ದೋಸ್ತರ, ಇಲ್ಲಿ ಕಾಣಾಕತೈತಿ ನೋಡ್ರಿಪ್ಪ, ನಮ್ಮ ಹನುಮ ದೇವರ ಒಂದು ದೇವಸ್ಥಾನದ ಒಂದು ನೋಟವನ್ನು ನೋಡಾಕತ್ತೀರಿ. ಎಲ್ಲರೂ ಕೂಡ ನೀವು ಆಶೀರ್ವಾದವನ್ನ ಪಡ್ಕೊಳ್ರಿ ದೋಸ್ತರ. ಇಲ್ಲಿ ಫೈನಲಿ ಫೈನಲಿ ನೀವು ಹನುಮ ದೇವರ ಒಂದು ಆಶೀರ್ವಾದವನ್ನ ಪಡ್ಕೊಳ್ರಿ. ಹಂಗ ಶೇರ್ ಮಾಡ್ಕೊಂತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂತೀರಿಪ್ಪ ನಮ್ಮ ಯೂಟ್ಯೂಬ್ ಚಾನಲ್ನ. ಯಾಕ್ರಿಪ್ಪ ಅಂತಂದ್ರೆ ಇಂಥ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಶೇರ್ ಮಾಡ್ತಾ ಇರ್ತೀನಿ. ನಮ್ಗೆ ಲೈಕ್ಸ್ ಮಾಡ್ಕೊಂತೀರಿ, ಶೇರ್ ಮಾಡ್ತೀರಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.